ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಕಡಲೆಕಾಳು ಕಡಲೆ ಬೀಜ ನೆನೆಹಾಕ್ಬಿಟ್ಟು ನಾನು ಒಂದು ಸಾಲಿಡ್ ಮಾಡಿ ತೋರಿಸ್ತೀನಿ ಬನ್ನಿ. ಇದು ಜಿಮ್ಮಿಗೆ ಹೋಗಿ ಬಂದರೆ ತುಂಬ ತಿಂದರೂ ತುಂಬ ಒಳ್ಳೆಯದು. ಆಮೇಲೆ ದಪ್ಪ ಇರೋರು ಸಣ್ಣ ಆಗೋಕ್ಕೆ ತುಂಬ ಟೇಸ್ಟಾಗಿರುತ್ತೆ ಇದು. ಈ ಥರ ಮಾಡ್ಕೊಂಡು ತಿಂದರೆ ನೀವು ಚೆನ್ನಾಗಿರುತ್ತೆ, ವೆಯ್ಟ್ ಲಾಸು ಮಾಡ್ಕೋಬೋದು. ಇದನ್ನು ನಾನು ಇವಾಗ ಹೇಗೆ ಮಾಡೋದಂತೆ ತೋರಿಸ್ತೀನಿ. ಇವಾಗ ನಾನು ಒಂದು ಕುಕ್ಕರ್ ತೊಗೋತೀನಿ. ಈ ಕುಕ್ಕರ್ಗೆ ಕಡಲೆಕಾಳು ಶೇಂಗದ ಕಾಳು ನಾವು ನೆನೆಹಾಕಿರೋದು ಇದನ್ನು ಬೇಯಿಸ್ಕೊಂಬರೋಣ. ಒಂದು ಅರ್ಧ ಚಂಬಷ್ಟು ನೀರು ಹಾಕಿಬಿಟ್ಟು ನಾನು ಬೇಯಿಸ್ಕೊಂಬರ್ತೀನಿ. ನೋಡಿ, ಹುರಿದಿರೋದು ಇರುತ್ತೆ, ಹುರಿದಾದರೂ ಹಾಕ್ಬೋದು, ಇಲ್ಲ ಹಾಗೆ ಹಸಿ ಕಡಲೆಕಾಳಾದರೂ ಹಾಕ್ಬೋದು. ನೋಡಿ, ಇವಾಗ 2 ವಿಸಿಲ್ ಇದನ್ನು ನಾವು ಒಡ್ಸೋಣ. 2 ವಿಸಿಲ್ ಆದ ನಂತರ ನಾನು ಹೇಗೆ ಮಾಡೋದಂತ ತೋರಿಸ್ತೀನಿ. ತುಂಬ ಸಿಂಪಲ್ಲು. ಇವಾಗ ಇದು ಬೇಯಕ್ಕಿಡೋಣ. ನೋಡಿ, ನಾನು ಕಡಲೆಕಾಳು ಕಡಲೆ ಬೀಜ ನಾನು ನೆನೆಕಿಟ್ಟಿದ್ದೀನಿ. ಅದಕ್ಕೆ ಹಾಕೋದು ಇದು ಸಾಲಿಡ್ ಏನೇನು ಬೇಕಂದರೆ ಒಂದು ಅರ್ಧ ಸೌತೆಕಾಯಿ, ಒಂದು ಈರುಳ್ಳಿ, ಒಂದು ಟೊಮೊಟೊ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಹಸಿಮೆಣಸಿನ್ಕಾಯಿ. ಅದೆಲ್ಲ ಇವಾಗ ಬೆಂದಾದಮೇಲೆ ಇದನ್ನು ಹೇಗೆ ಮಿಕ್ಸ್ ಮಾಡೋದಂತ ನಾನು ತೋರಿಸ್ತೀನಿ ಬನ್ನಿ. ನೋಡಿ, ಬೆಂದಿರೋದಾಗಿದೆ ಇದು. ನೋಡಿ, ಕಡಲೆ ಬೀಜನೂ ಬೆಂದಿದೆ, ಕಡಲೆ ಕಾಳು ಬೆಂದಿದೆ. ನೋಡಿ, ಕಡಲೆಕಾಳು ಹೆಂಗಂದರೆ ಈ ಥರ ಬೇಯಿಸ್ಕೋಬೇಕು ನೀವು. ಈ ಥರ ಬೇಯಿಸ್ಕೊಂಡ್ರೆ ಇದು ತಿನ್ನೋಕೆ ತುಂಬ ಟೇಸ್ಟು ಚೆನ್ನಾಗಿರುತ್ತೆ, ತುಂಬ ಆರೋಗ್ಯಕರವಾಗಿದ್ದಿದ್ದು. ಇದನ್ನು ಇವಾಗ ಹೇಗೆ ಮಿಕ್ಸ್ ಮಾಡೋದಂತ ನಾನು ನಿಮಗೆ ತೋರಿಸ್ತೀನಿ. ಒಂದು ಬಟ್ಲು ಇಟ್ಕೋಬೇಕು. ನೋಡಿ, ಈ ಥರದೊಂದು ಬೌಲ್ ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ಬೆಂದಿರೋದು ಕಾಳು ನಾವು ಎಲ್ಲ ಇದಕ್ಕೆ ಹಾಕೋಣ. ಇವಾಗ ಒಂದು ಬಟ್ಲು ಈರುಳ್ಳಿ, ಒಂದೇ ಒಂದು ಈರುಳ್ಳಿ ತಗೊಳ್ಳಿ, ಸೌತೆಕಾಯಿ, ಒಂದು ಟೊಮೊಟೊ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಧ ಸ್ಪೂನಷ್ಟು ಪೆಪ್ಪರ್ ಪೌಡ್ರ್. ಪೆಪ್ಪರ್ ಪೌಡ್ರ್ ಹಾಕ್ಕೋಬೇಕು, ತುಂಬ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ನಾವು ಕಡಲೆಕಾಳಿಗೆ ಉಪ್ಪು ಹಾಕಿ ಬೇಯಿಸಿದ್ದೀವಿ. ಇವಾಗ ಇನ್ನೊಂದು ಅರ್ಧ ಸ್ಪೂನು ನಾನು ಉಪ್ಪು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದನ್ನು ನಾವು ಇವಾಗ ಮಿಕ್ಸ್ ಮಾಡೋಣ. ನೋಡಿ, ಈ ಥರ ನಾವೆಲ್ಲ ಮಿಕ್ಸ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಇದು. ಈ ಮನೇಲಿ ಡೈಲಿ ಕಡಲೆಕಾಳು ಕಡಲೆ ಬೀಜ ಒಂದೊಂದು ಬಟ್ಲು ನೆನೆಹಾಕಿಬಿಟ್ಟು ನೀವು ಹಾಗೆ ತಿಂದ್ರೂ ತುಂಬ ಚೆನ್ನಾಗಿರುತ್ತೆ. ಈ ಥರ ನೀವು ತರಕಾರಿ ಜೊತೆಗೆ ಆಗಲಿ, ಈ ಥರ ಸೌತೆಕಾಯಿ, ಟೊಮೊಟೊ, ಈರುಳ್ಳಿ ಹಸಿದು ಈ ಥರ ಮಿಕ್ಸ್ ಮಾಡ್ಕೊಂಡು ತಿಂದ್ರೆ ತುಂಬ ಚೆನ್ನಾಗಿರುತ್ತೆ. ದಪ್ಪ ಇರೋರು ನೋಡಿ, ಒಂದು ತಿಂಗಳಲ್ಲೇ ನೀವು ಎಷ್ಟು ಬೇಕಷ್ಟು ಸಣ್ಣ ಆಗ್ತಾರೆ. ಆಮೇಲೆ ಜಿಮ್ ಮಾಡೋರು ಇದ್ರಂದ್ರೆ ಅವ್ರಿಗಂತೂ ತುಂಬ ಒಳ್ಳೇದಿದು. ಜಿಮ್ಮಿಗೆ ಹೋಗಿ ಬಂದ ತಕ್ಷಣ ಈ ಥರದೊಂದು ಬಟ್ಲು ಮಾಡಿಕೊಟ್ರೆ ಸಖತ್ತಾಗಿರುತ್ತೆ. ಮಕ್ಕಳಿಗೆ ಅಷ್ಟೇ, ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಬಟ್ಲು ಈ ಥರ ಮಾಡಿಕೊಟ್ರೆ ತಿಂದ್ಬಿಟ್ಟು ಆರಾಮಾಗಿ ಸ್ಕೂಲ್ಗೆ ಹೋಗ್ತಾರೆ. ಈ ಥರ ಕೊಡೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಇವಾಗ ಒಂದೊಂದು ಬಟ್ಲಿಗೆ ಹಾಕೊಂಡು ನಾವು ಕೊಟ್ಟರೆ ಮಕ್ಕಳು ಸಖತ್ತಾಗಿ ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ಈ ಥರದ್ದೊಂದು ಸಾಲಿಡ್ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.